ಹಿಂದೂಗಳಿಗೆ ಮತಾಂತರಕ್ಕೆ ಕರೆ ಕೊಟ್ಟ ಚಕ್ರವರ್ತಿ ಸೂಲಿಬೆಲೆ. ಉಜಿರೆಯಲ್ಲಿ ಹಿಂದೂಗಳು ಮತಾಂತರಕ್ಕೆ ಬಹಿರಂಗ ಕರೆ ಕೊಡಲಾಗಿದೆ. ರಾಮೋತ್ಸವ ಕಾರ್ಯಕ್ರಮದಲ್ಲಿ ಚಕ್ರವರ್ತಿ ಸೂಲಿಬೆಲೆ ದಿಕ್ಸೂಚಿ ಭಾಷಣ ಮಾಡಿದ್ರು. ಸರ್ಕಾರ ನಮಗಾಗಿ ಮಾಡಿರೋ ಕಾನೂನುಗಳನ್ನ ಬಳಸಿಕೊಳ್ಳಿ, ಸರ್ಕಾರವೇ ಧೈರ್ಯವಾಗಿ ಹೇಳಿದೆ ಮತಾಂತರ ಮಾಡಿ ಅಂತ. ಹಾಗಿದ್ದಾಗ ನಾವು ಮಾಡ್ಬೇಕಲ್ವಾ ಅಂತ ಸೂಲಿಬೆಲೆ ಕರೆ ಕೊಟ್ಟಿದ್ದಾರೆ. ಜಗತ್ತಿನ ಯಾವ ರಾಷ್ಟ್ರದಲ್ಲೂ ಈ ರೀತಿಯ ಪರಿಸ್ಥಿತಿ ಎಲ್ಲೂ ಇಲ್ಲ. ಮತಾಂತರ ಮಾಡಿ ಸರ್ಕಾರವೇ ಅಧಿಕೃತವಾಗಿ ಹೇಳಿದೆ. ಬರೋರಿಗೆ ಬನ್ನಿ ಅಂತ ಹೇಳಿ ಮುಕ್ತವಾಗಿ ಮುಕ್ತ ಕಂಠದಿಂದ ಸ್ವಾಗತಿಸಿ. ಯಾರಾದ್ರೂ ನಮಗೆ ಮತಾಂತರ ಆಗ್ಬೇಕು ಅಂದ್ರೆ ಸ್ವಾಗತಿಸಿ, ನಮ್ಮ ಸಮಾಜ ಪ್ರೀತಿಯಿಂದ ಸ್ವಾಗತಿಸುತ್ತೆ, ಬನ್ನಿ ಅಂತ ಕರೀರಿ. ಸಮಾಜದ ಸ್ವಾಮೀಜಿಗಳ ಮೂಲಕ ಘೋಷಣೆ ಮಾಡಿಸಿ, ಯಾರಾದ್ರೂ ಬರ್ತೀರಾ ಅಂತಾದ್ರೆ ಜಾತಿ ಕೇಳದೆ ಕರೀರಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಚಕ್ರವರ್ತಿ ಸೂಲಿಬೆಲೆ.
ಸಮಾಜವನ್ನು ವಿಸ್ತಾರ ಮಾಡುವ ಕುರಿತು ನಾನು ಒಪ್ಕೊಳ್ತೀನಿ ಅವ್ರ ಮಾತನ್ನ. ಜನಸಂಖ್ಯೆಯನ್ನು ಜಾಸ್ತಿ ಮಾಡಬೇಕು, ಆದರೆ ವಿಸ್ತಾರ ಮಾಡಲಿಕ್ಕೆ ಸರ್ಕಾರ ಕೊಟ್ಟಿರುವಂಥ ಅಸ್ತ್ರವನ್ನೇ ಬಳಸ್ಕೊಳ್ಬೇಕು, ಅದರ ಮೂಲಕವೇ ಮಾಡ್ಲಿಕ್ಕೆ ಪ್ರಯತ್ನ ಪಡಬೇಕು. ನಾನಿಲ್ಲಿರುವಂಥ ಎಲ್ಲ ಸಮಾಜದ ಪ್ರಮುಖರನ್ನ ಕೇಳ್ಕೊಳ್ತೀನಿ, ನಿಮ್ಮ ನಿಮ್ಮ ಸಮಾಜದಿಂದ ಒಂದು ಘೋಷಣೆ ಹೊರಡಿಸಿ. ಯಾರಾದರೂ ನಮಗೆ ಮತಾಂತರವಾಗಬೇಕು ಅಂತ ಬರ್ತೀರಾ ಅಂತಾದ್ರೆ ನಮ್ಮ ಸಮಾಜ ಅವರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತೆ, ಬನ್ನಿ ಅಂತ ಪ್ರೀತಿಯಿಂದ ಕರೀರಲ್ಲ. ನಿಮ್ಮ ಸಮಾಜದ ಸ್ವಾಮೀಜಿಗಳನ್ನ ಒಲಿಸಿ, ಸ್ವಾಮೀಜಿಗಳು ಘೋಷಣೆ ಕೊಡ್ಲಿ, ಯಾರಾದರೂ ಬರ್ತೀರಾ ಅಂತಾದ್ರೆ ನೀವು ಹಿಂದೆ ಯಾವ ಜಾತಿ ಅಂತ ಕೇಳೋದಿಲ್ಲ, ನಮ್ಮ ಜಾತಿಗೆ ನಿಮ್ಮನ್ನ ಸ್ವೀಕಾರ ಮಾಡ್ತೀವಿ ಬನ್ನಿ ಅಂತ ಕರೀರಲ್ಲ. ನೀವು ಒಂದ್ಸಲ ಮುಕ್ತ ಕಂಠದಿಂದ ಕರೀರಿ, ಎಷ್ಟು ಜನ ಸೈಲೆಂಟ್ ಆಗಿ ಬಂದು ಸೇರ್ಕೊಳ್ತಾರೆ ನೋಡಿ, ಕಾಯ್ತಾ ಇದ್ದಾರೆ ಎಲ್ಲರೂ. ಜನಸಂಖ್ಯೆ ಜಾಸ್ತಿ ಮಾಡಲಿಕ್ಕೆ ಈ ಥರದ ಮಾರ್ಗಗಳಿವೆ ಅಂತ ನಾನು ಹೇಳ್ತಿರೋದು. ಸರ್ಕಾರವೇ ಕೊಟ್ಟಿರೋದು, ನಾನು ಕೊಟ್ಟಿರೋದಲ್ಲ ಇದು. ನಾನು ವಿರೋಧವೂ ಇಲ್ಲ, ನಾನು ಸರ್ಕಾರದ ಪರವಾಗಿ ನಿಂತ್ಕೊಂಡು ಈ ಮಾತನ್ನು ಹೇಳ್ತಿದ್ದೀನಿ. ಈ ನಾಡಿನಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಕನ್ವರ್ಷನ್ ವಿರೋಧಿಸಿ ಒಂದು ಕಾನೂನು ತಗೊಂಡು ಬಂತು, ಆಂಟಿ ಕನ್ವರ್ಷನ್ ಬಿಲ್ ತಗೊಂಡು ಬಂತು. ಹೊಸ ಸರ್ಕಾರ ಬಂದ ತಕ್ಷಣ ಆಂಟಿ ಕನ್ವರ್ಷನ್ ಬಿಲ್ ತೆಗೀತು. ಅಂದ್ರೆ ಅರ್ಥ ಏನು? ನೀವು ಕನ್ವರ್ಟ್ ಮಾಡಬಹುದು ಅಂತ. ಸಂಖ್ಯೆ ವೃದ್ಧಿಸ್ಲಿಕ್ಕೆ ಮಕ್ಕಳೇ ಆಗಬೇಕು ಅಂತಿಲ್ಲ ರೀ, ನಮ್ಮ ಹೃದಯ ಸ್ವಲ್ಪ ವಿಶಾಲ ಆಗಬೇಕಾಗಿದೆ ಅಂತ. ಲವ್ ಜಿಹಾದ್ ಲವ್ ಜಿಹಾದ್ ಅಂತ ಬಜರಂಗ್ ದಳದವ್ರು ಹೇಳುವಾಗ ಇದೇ ಸರ್ಕಾರಗಳು ಹೇಳ್ತಿದ್ವು ಲವ್ ಜಿಹಾದ್ ಅನ್ನೋದು ಸುಳ್ಳು, ಅದು ಲವ್ ಎಟ್ ಫಸ್ಟ್ ಸೈಟ್. ನಮ್ಮ ಮಕ್ಕಳಿಗೂ ಹೇಳ್ರಲ್ಲ, ಲವ್ ಎಟ್ ಫಸ್ಟ್ ಸೈಟ್ ನಿಮಗೂ ಆಗ್ಲಿ ಕಣ್ರ, ಏನು ಪ್ರಾಬ್ಲಮ್ ಇದೆ ಇದರಲ್ಲಿ? It is not love jihad, correct? Love jihad ಅಲ್ಲ, ನೀವೇ ಹೇಳಿದ್ದು. ಅವ್ರಿಗೆ ಹೇಳಿ, ಸೇವೆ ಮಾಡೋದು ನಿಮ್ಮ ಸಮಾಜ ಮಾತ್ರ ಅಲ್ಲ, ನಮ್ಮ ಸಮಾಜ ಮಾಡುವ ಸೇವೆಯ ಮುಂದೆ ಯಾರಾದರೂ ಸೇವೆ ಮಾಡ್ಲಿಕ್ಕೆ ಮುಂದೆ ಬರ್ತಾರೆ ಏನೋ ಮಿತ್ರರೇ. ನಮ್ಮ ಸಮಾಜವನ್ನು ವಿಸ್ತಾರ ಮಾಡುವ ಕುರಿತು ನಾನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.